ನಮಸ್ಕಾರ, ನಾನು ಶುಭಾ. ಜಾಸ್ತಿ ಜನ ಚಪಾತಿ ಮಾಡೋರಿಗೆ ಈ ಟ್ರಿಕ್ಸ್ ತಿಳಿದಿಲ್ಲ ನೋಡಿ. ಮೊದಲನೇ ಟಿಪ್ಸು, ನಮ್ಮ ಹತ್ರ ದಿಂಬ್ ಕವರ್ಸ್ ಇದೆ, ದಿಂಬಿಲ್ಲ ಅನ್ನೋರು ಏನು ಮಾಡಬೇಕಂದ್ರೆ ಉಲ್ಲನ್ ಬೆಡ್ಶೀಟ್ ಅಂತ ಇರುತ್ತಲ್ಲ, ಮಡ್ಚ್ಬಿಟ್ಟು ಕರೆಕ್ಟಾಗಿ ಅದರೊಳಗಡೆ ಹಾಕಿದ್ದೀರಂದರೆ ನಿಮಗೆ ದಿಂಬೆ ಬೇಡ, ತಕ್ಷಣ ದಿಂಬು ರೆಡಿ ಆಗುತ್ತೆ. ಜಾಸ್ತಿ ಜನ ಬಂದಾಗ ಖಂಡಿತ ಇದನ್ನು ಟ್ರೈ ಮಾಡಿ. ಕುಕ್ಕರು ನಾವು ಪ್ರತಿಯೊಂದು ರೆಸಿಪಿಗೂ ಬಳಸ್ತಾ ಇರ್ತೀವಿ. ಈ ನಾನ್ ವೆಜ್ ಆಗಲಿ ವೆಜ್ ಐಟಮ್ಗೆ ಬಳಸ್ತಾ ಇರ್ತೀವಿ. ಮಸಾಲೆ ಐಟಮ್ಸ್ ಎಲ್ಲ ಜಾಸ್ತಿ ಮಾಡಿದಾಗ ಆ ಕುಕ್ಕರ್ ಒಳಗಡೆಯಿಂದ ಒಂಥರ ನೀವೆಷ್ಟೇ ಚೆನ್ನಾಗಿ ವಾಶ್ ಮಾಡಿದ್ರೂ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ನೀವೊಂದು ಪೇಪರು, ನ್ಯೂಸ್ ಪೇಪರ್ ಆಗಲಿ ಇಲ್ಲ ಬೇರೆ ಯಾವುದೇ ಬುಕ್ಸ್ ಪೇಪರು ಬೆಂಕಿ ಹಚ್ಬಿಟ್ಟು ಅದರೊಳಗಡೆಗೆ ಹಾಕಿ ಕುಕ್ಕರ್ ಮುಚ್ಚಳ ಉಲ್ಟಾ ಇಟ್ಟು ತಿರುಗಿಸಿ ಇಡಬೇಕು. ಒಂದು ಸ್ವಲ್ಪ ಹೊತ್ತು ಹೊಗೆ ತುಂಬ್ಕೊಂಡ್ಮೇಲೆ ಇದನ್ನು ವಾಶ್ ಮಾಡ್ಕೊಂಡು ಬಳಸ್ಕೊಂಡ್ರೆ ನಿಮಗೆ ಯಾವುದೇ ಬ್ಯಾಡ್ ಸ್ಮೆಲ್ ಬರಲ್ಲ. ಸ್ವೆಟರ್ಸು, ಈ ಥರ ಸ್ವೆಟರ್ಸು ನಾವು ಬಳಸ್ತಾ ಇರ್ತೀವಿ ಇವಾಗ ಚಳಿ ಅಂತ. ಇದನ್ನು ವಾಶ್ ಮಾಡ್ದಂಗೆಲ್ಲ ಅದ್ರ ಮೇಲೆ ನೋಡಿ ಜುಂಜುರು ಈ ಥರ ದಾರ ದಾರ ಬಂದುಬಿಟ್ಟಿರುತ್ತಲ್ಲ, ಈ ಥರ ನೋಡೋಕ್ಕೂ ಚೆನ್ನಾಗಿರಲ್ಲ. ನೀವು ಲಟ್ಟಣಿಗೆ ತಗೊಂಡು ಶೆಲ್ಲೋ ಟೈಪ್ ಇದ್ದರೆ ಅದ್ರ ಮೇಲೆ ಈ ಥರ ತಿರುಗಿಸಿ ಅದಕ್ಕೆ ಮೆತ್ಸ್ಕೋಬೇಕು. ಅಂದರೆ ಇದು ಗೋಂದಿರುತ್ತಲ್ಲ, ಗಂಭಾಗ ಮೇಲೆ ಬರೋ ಥರ ಮೆತ್ಸ್ಕೋಬೇಕು. ಮತ್ತು ಲಟ್ಟಣಿಗೆಯಲ್ಲಿ ಸೇಮ್ ಲಟ್ಟಿಸ್ತಾ ಇರಬೇಕು. ಈ ಥರ ಮಾಡ್ತಾ ಇದ್ದರೆ ಅದರಲ್ಲಿ ಎಕ್ಸ್ಟ್ರಾ ದಾರ ಬಂದಿರುತ್ತಲ್ಲ ಮೇಲೆ ಎಲ್ಲ ಒಂಥರ ಚೆನ್ನಾಗಿ ಕಾಣಿಸ್ತಾ ಇರಲ್ಲ, ಇದೆಲ್ಲ ಅದಕ್ಕೆ ಮೆತ್ಕೊಬಿಡುತ್ತೆ. ನೋಡಿ ತೋರಿಸ್ತಾ ಇದ್ದೀನಿ, ಎಕ್ಸ್ಟ್ರಾ ದಾರ ಎಲ್ಲ ಅದಕ್ಕೆ ಮೆತ್ಕೊಬಿಡುತ್ತೆ. ಈ ಕೈಗಳ ಹತ್ರನೂ ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗೇ ಇಲ್ಲ, ಒಂಥರ ಆ ದಾರ ಎಲ್ಲ ಎದ್ದೇಳಿರೋದಕ್ಕೆ. ಲಟ್ಟಣಿಗೆಯಲ್ಲಿ ಸೇಮ್ ಲಟ್ಟಿಸ್ದಂಗೆ ಹಿಂಗಂತ ಇರಿ, ಆ ಎಕ್ಸ್ಟ್ರಾ ದಾರ ಎಲ್ಲ ಅದಕ್ಕೆ ಮೆತ್ಕೊಬಿಡುತ್ತೆ. ಮತ್ತು ಸ್ವೆಟರ್ ತೋರಿಸ್ತೀನಿ ನೋಡಿ, ಫಸ್ಟು ನೋಡಿದ್ರಿ ಮತ್ತೆ ನೋಡಿ ಡಿಫ್ರೆನ್ಸ್ ಎಷ್ಟು ಚೆನ್ನಾಗಿದೆಯೋ. ಎಕ್ಸ್ಟ್ರಾ cylinder ಇದ್ದರೆ ನಾವೇನು ಮಾಡ್ತೀವಿ, ಕಿಚನಲ್ಲೋ ಹಾಲಲ್ಲೋ ಎಲ್ಲೋ ರೂಮಲ್ಲಿ ಇಟ್ಬಿಟ್ಟಿರ್ತೀವಿ. ಇದು ನೋಡೋಕೆ ಚೆನ್ನಾಗಿರಲ್ವಲ್ಲ. ನಿಮ್ಮ ಮನೇಲಿ ನೀವು ಬಳಸ್ದಿರ ಇರೋ ವೇಲ್ನು ಫ್ರಿಲ್ಸ್ ಮಾಡಿಕೊಂಡು ಕರೆಕ್ಟಾಗಿ ನೋಡಿ cylinder ಎಷ್ಟು ಉದ್ದ ಇದೆಯೋ ಅಷ್ಟು ಉದ್ದಕ್ಕೆ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಡಿ. ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ರು cylinder ಮೇಲೆ ಒಂದು ತಟ್ಟೆ ಇಕ್ಬಿಟ್ಟು ನೋಡಿ ಈ ಥರ ಸೇಮ್ ಸುತ್ತಲೂ ಕವರ್ ಮಾಡ್ಕೊಳ್ಳಿ. ಮತ್ತು ಎಕ್ಸ್ಟ್ರಾ ಉಳ್ದಿತ್ತಲ್ಲ ಇದನ್ನು ಅದ್ರ ಮೇಲೆ ಮತ್ತೆ ಹಾಕ್ಬಿಡಿ. ಹಿಂಗೆ ತಿರುಗಿಸ್ಬಿಟ್ಟು ಹಾಕ್ಬಿಟ್ರೆ ಇದ್ರ ಮೇಲೆ ಒಂದು ವಾಸ್ ಆಗಲಿ ಇಲ್ಲ ಯಾವುದನ್ನ ಗಿಡ ಇಡಿ, ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ, cylinder ಇದ್ದಂಗೆ ಅನಿಸಲ್ಲ. ನಾವು ಕಬ್ಬಿಣದ ಹೆಂಚು ಬಳಸ್ತಾ ಇರ್ತೀವಲ್ಲ, ಇದ್ರ ಮೇಲೆ ಚಪಾತಿ ತುಂಬ ಸುಡ್ತಾ ಇದೆ, ಚೆನ್ನಾಗಿ ಬರ್ತಾ ಇಲ್ಲ ಅನ್ನೋರು ಗ್ಯಾಸ್ ಮೇಲೆ ಇಕ್ಬಿಟ್ಟು ಹೆಂಚು ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಪುಡಿ ಉಪ್ಪು ಚಿಮುಕಿಸ್ಕೊಳ್ಳಿ. ಮತ್ತು ಚಾಕುವಲ್ಲಿ ಉಜ್ತಾ ಇದ್ದರೆ ಆ ಸೈಡ್ಗಳಲ್ಲಿ ನಾವು ಹೆಂಚು ಮೇಲೆ ತುಪ್ಪನೋ ಆಯಿಲೋ ಬಳಸಿರ್ತೀವಲ್ಲ, ಇದೆಲ್ಲ ನೀಟಾಗಿ ಬಂದುಬಿಡುತ್ತೆ. ಸ್ವಲ್ಪ ಬಂದುಬಿಟ್ಟ ಮೇಲೆ ನೀವು ಮತ್ತೆ ಇದನ್ನು ಕ್ಲೀನ್ ಮಾಡ್ಕೋಬೇಕು. ನೀವು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಒಂದು ಲಿಕ್ವಿಡ್ ಮಾಡ್ಕೋಬೇಕು. ಎಲ್ಲ ನಿಮ್ಮ ಮನೆಯಲ್ಲೇ ಇರುತ್ತೆ ಇಂಗ್ರೀಡಿಯೆಂಟ್ಸು. ಒಂದು ಚಿಕ್ಕ ಕಪ್ಗೆ ಬೇಕಿಂಗ್ ಸೋಡಾ 1 ಟೇಬಲ್ ಸ್ಪೂನು, ಎಕ್ಸ್ಪೈರ್ ಆಗಿರೋ ಟ್ಯಾಬ್ಲೆಟ್ ಯಾವುದೇ ಟ್ಯಾಬ್ಲೆಟ್ 2 ಪುಡಿ ಮಾಡಿ ಸೇರಿಸ್ಕೊಳ್ಳಿ. ಒಂದು ಸ್ವಲ್ಪ ವಿನಿಗರು, ಟೊಮೊಟೊ ಕೆಚಪ್ಪು ಚಿಕ್ಕ ಪ್ಯಾಕೆಟ್ ಇತ್ತಲ್ಲ ಅದನ್ನೊಂದು, ಸ್ವಲ್ಪ ಪಾತ್ರೆ ಉಜ್ಜೋ ಲಿಕ್ವಿಡ್ಡು. ನಿಮ್ಮ ಮನೆ ಹತ್ರ ವಿನಿಗರ್ ಇಲ್ಲ ಅಂದರೆ ನಿಂಬೆಹಣ್ಣು ರಸ ಸೇರಿಸ್ಕೊಳ್ಳಿ. ಸ್ನ್ಯಾಕ್ಸ್ ಎಲ್ಲ ತಂದಾಗ ಟೊಮೊಟೊ ಕೆಚಪ್ ಪ್ಯಾಕೆಟ್ಸ್ ಬರುತ್ತಲ್ಲ, ಇದನ್ನು ನಾವು ಬಳಸ್ತಾ ಇರಲ್ಲ, ಇದನ್ನು ಇದಕ್ಕೆ ಈ ಥರ ಯೂಸ್ ಮಾಡ್ಕೋಬೋದು. ಮತ್ತು ಸ್ಟೀಲ್ ನಾರು ತಗೊಂಡು ಒಂದು ಸ್ವಲ್ಪ ಸ್ವಲ್ಪ ಲಿಕ್ವಿಡ್ ಹಾಕ್ಕೊಂಡು ಉಜ್ತಾ ಇದ್ದರೆ ನೋಡಿ ಅದ್ರ ಮೇಲೆ ಎಷ್ಟು ಕಪ್ಪಗಿರುತ್ತೋ ಅದೆಲ್ಲ ಬಂದುಬಿಡಬೇಕು.
ನೀಟಾಗಿ ಉಜ್ಜುತ್ತಾ ಇರಿ. ಒಂದು ಸ್ವಲ್ಪ ಲಿಕ್ವಿಡ್ ಹಾಕ್ಕೊಂಡು, ಏನು ಜಾಸ್ತಿ ರಬ್ ಮಾಡಿ ಉಜ್ಬೇಕು ಹಂಗೇನಿಲ್ಲ, ಸ್ಟೀಲ್ನರಲ್ಲಿ ಸ್ವಲ್ಪ ಹಿಂಗೆ ಉಜ್ಜುತ್ತಾ ಇದ್ದರೆ ಸಾಕು, ಅದ್ರ ಮೇಲಿರೋ ಕಪ್ಪೆಲ್ಲ ಚೆನ್ನಾಗಿ ಬಂದುಬಿಡುತ್ತೆ. ಮತ್ತು ವಾಶ್ ಮಾಡಿಕೊಂಡು ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿ ಬಟ್ಟೆಯಲ್ಲಿ ಒರೆಸಿ ಆಯಿಲ್ ಅಪ್ಲೈ ಮಾಡಿ ಎತ್ತಿಕ್ಕಿ. ಒಂದು ಬಟ್ಲಲ್ಲಿ 2 ಕಪ್ಪಷ್ಟು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಒಂದು ಸ್ವಲ್ಪ ಪುಡಿ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಮೊಟ್ಟೆ ಒಡೆದ್ಬಿಟ್ಟು ಹಾಕ್ಕೊಳ್ಳಿ. ಮೊಟ್ಟೆ ಹಾಕ್ಬಿಟ್ಟ ತಕ್ಷಣ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ, ಚೆನ್ನಾಗಿ ಹಿಟ್ಟು ಗಿಡಿಸ್ಬೇಕು. ನೋಡಿ, ಹಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡೆ ಹಿಟ್ಟು ಕಲಿಸ್ಕೊಳ್ಳಿ. ಹಿಟ್ಟು ಅಷ್ಟೇ ಜಾಸ್ತಿ ಗಟ್ಟಿಯಾಗೂ ಇರಬಾರ್ದು, ಜಾಸ್ತಿ ಮೆತ್ತಗಿರಬಾರ್ದು. ಚೆನ್ನಾಗಿ ಹಿಟ್ಟು ಕಲಸಿದ್ದಾದಮೇಲೆ ಒಂದು ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿಬಿಟ್ಟು ಒಂದು ಮುಚ್ಚಳ ಇಕ್ಬಿಟ್ಟು ಒಂದು 5-10 ನಿಮಿಷ ಬಿಟ್ಬಿಡಿ. ನೀವೇನು ಮಸಾಜ್ ಮಾಡ್ಕೊಳ್ಳೋಕ್ಕೂ ಹೋಗಬೇಡಿ, ಈ ಚಪಾತಿ ಹಂಗೆ ಸಾಫ್ಟಾಗಿ ಆಗುತ್ತೆ. ನೀವು ಫಸ್ಟು ಉಂಡೆಗಳೆಲ್ಲ ಮಾಡಿಬಿಟ್ಟು ಅದ್ರ ಮೇಲೆ ಮುಚ್ಚಳ ಇಕ್ಕಿ ಸೈಡ್ಗೆ ಇಕ್ಬಿಡಿ. ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೋಬೇಕು. ಲಟ್ಸೋವಾಗೂ ಅಷ್ಟೇ, ನೀವು ಒಂದೇ ಅಂದರೆ ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಹಂಗೂ ಇರಬಾರ್ದು. ಒಂದೇ ಸಮವಾಗಿ ಲಟ್ಸ್ಕೊಂಡ್ರೆ ಚಪಾತಿ ತುಂಬ ಚೆನ್ನಾಗಾಗುತ್ತೆ. ಎಲ್ಲ ಲಟ್ಸ್ಬಿಟ್ಟು ಒಂದು ಪ್ಲೇಟಲ್ಲಿ ಹಾಕಿ ಇಟ್ಕೊತಾ ಇದ್ದೀನಿ. ನಾನು ಒಂದಿಷ್ಟು ಚಪಾತಿ ಮಾಡ್ತಾಯಿದ್ದೀನಿ. ಹೆಂಚಿಕ್ಕಿದ್ದೆ, ಹೆಂಚು ಚೆನ್ನಾಗಿ ಬಿಸಿ ಆದಮೇಲೆ ಎರಡೂ ಕಡೆ ಸುಟ್ಕೊತಾ ಇದ್ದೀನಿ. ಆಯಿಲ್ ಸ್ವಲ್ಪ ನಾನು ಅಪ್ಲೈ ಮಾಡ್ಕೊತಾ ಇದ್ದೀನಿ. ನೀವು ತುಪ್ಪ ಬೇಕಾದರೆ ಹಾಕ್ಕೊಂಡು ಎರಡೂ ಕಡೆ ಸುಟ್ಟುಬಿಟ್ಟು ಒಂದು ಪ್ಲೇಟಲ್ಲಿ ಇಕ್ಕೊಬಿಡಿ. ಎಲ್ಲ ಚಪಾತಿನೂ ಸೇಮ್ ಹಿಂಗೆ ಮಾಡಿ ಸೈಡ್ಗೆ ಇಕ್ಕೊಬಿಡೋಣ. ನಾನು ಒಂದಷ್ಟು ಚಪಾತಿ ಮಾಡಿ ಸೈಡ್ಗೆ ಇಕ್ಕೊಂಡಿದ್ದೀನಿ ನೋಡಿ. ನಾವು ಬಿಸಿ ಬಿಸಿ ಈ ಥರ ಇಟ್ಟಾಗ ಕೆಳಗಡೆ ಚಪಾತಿ ಏನಾಗುತ್ತೆ, ನೀರು ಬಿಟ್ಬಿಡುತ್ತೆ, ಕೆಳಗಡೆ ಚಪಾತಿ ವೇಸ್ಟ್ ಆಗುತ್ತಲ್ವ. ನೀವೇನು ಮಾಡಬೇಕಂದ್ರೆ ಚಪಾತಿ ಕೆಳಗಡೆದು ವೇಸ್ಟ್ ಆಗಬಾರ್ದಂದ್ರೆ ಚಪಾತಿ ಮಾಡೋವಾಗೆ ಒಂದು ಬಟ್ಲು ಅದ್ರ ಮೇಲೆ ಈ ಹೋಲ್ಸದ ಪ್ಲೇಟ್ ಇರುತ್ತಲ್ಲ ಇದನ್ನ ಇಕ್ಬಿಡಿ, ಅದ್ರ ಮೇಲೆ ಚಪಾತಿ ಹಾಕಿ ನೋಡಿ. ಈ ಥರ ಚಪಾತಿ ಹಾಕಿ ಇಟ್ಬಿಟ್ಟಿದ್ದೀರಂತಂದರೆ ನಿಮಗೆ ಚಪಾತಿ ನೀರು ಬಿಡಲ್ಲ, ಕೆಳಗಡೆ ಚಪಾತಿ ಕೂಡ ವೇಸ್ಟ್ ಆಗಲ್ಲ ಈ ಥರ ಮಾಡೋದ್ರಿಂದ. ಮತ್ತು ನೀವು ಸ್ವಲ್ಪ ಹೊತ್ತಾದಮೇಲೆ ಹಾಟ್ ಬಾಕ್ಸ್ಗೆ ಇಡ್ಬೋದು, ಇಲ್ಲಾಂದರೆ ಹಂಗೆ ಬೇಕಾದರೂ ಇಟ್ಟರು ತುಂಬ ಸಾಫ್ಟಾಗಿರುತ್ತೆ ಈ ಚಪಾತಿ. ಟ್ರೈ ಮಾಡಿ ನೋಡಿ. ನಾವು ಮೊಟ್ಟೆ ತಿನ್ನಲ್ಲ ಅನ್ನೋರು ಬೇಕಾದರೆ ಮೊಸರು ಹಾಕ್ಕೊಳ್ಳಿ. ಒಂದು 2 ಸ್ಪೂನ್ ಮೊಸರು ಹಾಕ್ಬಿಟ್ಟು ಹಿಟ್ಟು ಕಲಿಸ್ಕೊಂಡು ಚಪಾತಿ ಮಾಡಿದ್ರು ತುಂಬ ಸಾಫ್ಟಾಗಿ ಬರುತ್ತೆ. ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿದ್ರೆ ಅಂತೂ ಬಂದು ಕಮೆಂಟ್ ಹಾಕೋದು ಮರಿಬೇಡಿ. ಹಂಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಬೇಡಿ. Thank you friends.